ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ ಅಂತ ಹೇಳ್ತಾ, ಇವತ್ತೇನಪ್ಪ ಅಂತಂದ್ರೆ ಒಂದು ಅಡಿಕೆ ತೋಟಕ್ಕೆ ಒಂದು winkler ಜೆಟ್ ಮತ್ತು ಒಂದು ಡ್ರಿಪ್ಪರ್ನ ಹಾಕಿ ಕೆಲಸ ಮಾಡಿರುವಂಥ ಒಂದು ಅಡಿಕೆ ತೋಟಕ್ಕೆ ಬಂದಿರಿ ಇವತ್ತು. ಅಂದ್ರೆ ಈ ಒಂದು ಅಡಿಕೆ ತೋಟ ಸುಮಾರು ಜನವರಿ ತಿಂಗಳೊಳಗೆ ಎಂಡಿಗೆ ನಾವು ಮಾಡಿದ್ವಿ. ಎಂಡಿಗೆ ಮಾಡಿರುವಂಥ ಜನವರಿ ತೋಟದಾಗ ಒಂದು ಬಿಸಿಲು ಟೈಮ್ನಾಗ ಒಂದು ಮೈಕ್ರೋ ಜೆಟ್, ಸಾರಿ ಅದು winkler ಜೆಟ್ಟು ಮತ್ತು ಒಂದು ಡ್ರಿಪ್ಪರ್ನ ಹಾಕಿ ಮಾಡಿರುವಂಥ ಕೆಲಸ ಇದು. ಆ ಒಂದು ಕೆಲಸಕ್ಕೆ ಸುಮಾರು ಒಂದು 5 ತಿಂಗಳಾಗಿತ್ತು ಕೆಲಸ ಮಾಡಿ. ಆ ಒಂದು ಕೆಲಸ ಮಾಡಿದ ಮೇಲೆ ಒಂದು ಅಡಿಕೆ ತೋಟ ನೋಡೋಣ ಅಂತೇಳಿ ಬಂದಿದ್ವಿ. ಯಾಕಂತಂದರೆ ಇದೊಂದು winkler ಜೆಟ್ಟನ್ನು ನಾವೊಂದು ರೈತರು ಒಂದು ಸಾಕಷ್ಟು ಖರ್ಚು ಮಾಡಿ ಒಂದು winkler ಜೆಟ್ಟು ಮತ್ತು ಒಂದು ಡ್ರಿಪ್ಪರ್ನ ಎರಡೂ ಒಂದು ಪದ್ಧತಿ ಒಳಗೆ ಒಂದು ಮಾಡಿಸಿದ್ರಿ ಕೆಲಸನ. ಅದಕ್ಕೆ ಏನಪ್ಪ ಅಂತಂದ್ರೆ ಸುಮಾರು ಒಂದು 4 ತಿಂಗಳಾದ ನಂತರ ಒಂದು ಅಡಿಕೆ ತೋಟ ಯಾವ ಥರ ಚೇಂಜಸ್ ಆಗೈತೆ ಅಂತ ನೋಡ್ಕೊಂಬರೋಣ ಅಂತೇಳಿ ಬಂದ್ವಿ. ಈಗೇನಪ್ಪ ಅಂದ್ರೆ ಒಂದು ನೋಡಿದ ಮೇಲೆ ನಮಗೊಂದು ಆಶ್ಚರ್ಯ ಆಯ್ತು ರೀ. ಯಾಕಂತಂದ್ರೆ ಈ ಒಂದು ಈಗೇನಪ್ಪ ಅಂದ್ರೆ ಒಂದು ಮೇ ತಿಂಗಳ, ಈ ಮೇ ತಿಂಗಳೊಳಗೆ ಒಂದು ಯಾವ ಥರ ಒಂದು ಅಡಿಕೆ ಹಿಂಗಾರು ಅಂತೇನಂತೇವಲ್ಲ, ಒಂದು ಅಡಿಕೆ ಹಿಂಗಾರು ಯಾವ ಥರ ಒಂದು ಹಿಡ್ದೈತಿ, ಒಂದು ಆಶ್ಚರ್ಯ ಆಯ್ತು ನಮ್ಗೆ. ಯಾಕಂದ್ರೆ ಇದು 9 ವರ್ಷದ ಅಡಿಕೆ ತೋಟ ಅಂತ. ಅದು 9 ವರ್ಷದ ಅಡಿಕೆ ತೋಟ ಈ ಜೂನ್ಗೆ ಎಂಡಿಗೆ ಬಂದರೆ ಒಂದು 9 ವರ್ಷದ ಅಡಿಕೆ ತೋಟ ಅಂತ. ಈ ಒಂದು ಅಡಿಕೆ ತೋಟ 9 ವರ್ಷದ ಅಡಿಕೆ ತೋಟನ ಒಂದು ಹಿಂಗಾರು ಯಾವ ಥರ ಹಿಡ್ದೈತೆ ಅಂತಂದ್ರೆ ನಮಗೊಂದು ಆಶ್ಚರ್ಯ ಆಯ್ತು. ಸುಮಾರು ಒಂದು 15 ವರ್ಷದ ಅಡಿಕೆ ತೋಟ ಒಂದು ಲೆವೆಲ್ ಒಳಗೆ ಒಂದು ಇದೊಂದು ಹಿಂಗಾರು ಹಿಡ್ದೈತಿ. ಅಂದ್ರೆ ಒಂದು ಅಡಿಕೆ ಗೊನೆ ಏನಂತೀವಲ್ಲ, ಆ ಗೊನೆಯನ್ನು ಹಾಕೈತಿ. ಈಗ ನೀವು ತೋರಿಸ್ಕೊಡ್ತೇನೆ ಸ್ನೇಹಿತರೆ. ಈಗ 9 ವರ್ಷದ ಮಿನಿಮಮ್ ಅಡಿಕೆ ತೋಟ ಅಂತಂದ್ರೆ ಇದು ಯಾವ ಲೆಕ್ಕದಾಗ ಕಾಣಿಸೋದಿಲ್ಲ ಅದು. ಅಂದರೆ ಈಗ ಅದು ಬರೋ ಜೂನಿಗೆ 9 ವರ್ಷ ಅಂತೆ. ಅಂದರೆ ಯಾವ ಥರ ಅಂತಂದ್ರೆ ಈ ಒಂದು 9 ವರ್ಷದ ಅಡಿಕೆ ತೋಟ ಒಂದು ಅದು ಈ ಮೇ ತಿಂಗಳೊಳಗೆ, ಮೇ ತಿಂಗಳ ಈಗ ಎಂಡಪ್ಪ, ಈಗ ಒಂದು ಮಿನಿಮಮ್ ಇವತ್ತಿಗೆ ಒಂದು 17 ತಾರೀಕು, ಈ 17 ತಾರೀಕಿಗೆ ಒಂದು ಮೇ ತಿಂಗಳ ಉರಿ ಬಿಸಿಲೊಳಗು ಈ ಥರ ಒಂದು ಹಚ್ಚ ಹಸಿರುವಾಗಿ ಕಾಣಿಸ್ತೈತೆ ಅಡಿಕೆ ತೋಟ. ನೀವು ನಾನು ಹಿಂದ್ಗಡೆ ಕಾಣಿಸ್ತೈತೆ ಅನ್ಕೊತೀನಿ ನೋಡ್ರಿ. ಇದು ಒಂಥರ ಏನಪ್ಪ ಅಂತಂದ್ರೆ ಒಂದು ಆಗಸ್ಟು ಅಥವಾ ಒಂದು ಸೆಪ್ಟೆಂಬರ್ ತಿಂಗಳದಾಗ ಒಂದು ಯಾವ ಥರ ಒಂದು ಅಡಿಕೆ ತೋಟ ಹಚ್ಚ ಹಸಿರುವಾಗಿ ಒಂದು ಫೀಲ್ ಕೊಡ್ತೈತಲ್ಲ, ಆ ಥರ ಒಂದು ಫೀಲ್ ಐತ್ರಿ ಇದಕ್ಕೆ.
ಅಂದ್ರೆ ನೋಡ್ರಿ ಈಗ ಎಷ್ಟು ಹಚ್ಚ ಹಸಿರವಾಗೈತೆ ಅಂತಂದ್ರೆ, ಈಗ ಮೈಕ್ರೋ ಜೆಟ್ ಏನು winkler ಜೆಟ್ ಏನಂತೀವಲ್ಲ, winkler ಜೆಟ್ ಹಾಕಿದ ನಂತರ ಈ ಒಂದು ಅಡಿಕೆ ತೋಟನ ಒಂದು ದಿಕ್ಕೇ ಚೇಂಜ್ ಆಗೈತೆ ರೀ. ಅದಕ್ಕೆ ಏನಪ್ಪ ಅಂದ್ರೆ ಇದೊಂದು ನೋಡ್ರಿ, ಇದು ಎಷ್ಟು ಹಚ್ಚ ಹಸಿರವಾಗಿ ಒಂದು ಅಡಿಕೆ ತೋಟ, ಅದು ಒಂದು ಉರಿ ಬಿಸಿಲು ಇರುವಂಥ ದಿನ ಅಂದರೆ ಮೇ ತಿಂಗಳ. ಮೇ ತಿಂಗಳದಾಗ ಈ ಒಂದು ಹಚ್ಚ ಹಸಿರುವಾಗಿರುವಂಥ ಅಡಿಕೆ ತೋಟ ಅಂದ್ರೆ ಹೆಂಗಂದ್ರೆ ಒಂದು ನೀರಿನ ಒಂದು ಮೇಂಟೆನೆನ್ಸ್ ಏನಂತೀವಲ್ಲ, ಮೇಂಟೆನೆನ್ಸ್ ಯಾವ ಥರ ಹಾಕಿದಾರೆ ಅಂತಂದ್ರೆ ನೀವು ನೋಡ್ಬೋದು. ಈಗ ನನ್ನ ಹಿಂದ್ಗಡೆ ಒಂದು ಹಿಂಗಾರನೂ ಬಿಟ್ಟೈತೆ, ಅದ್ರದ್ದು ಒಂದು ಕಾಣಿಸ್ತೈತೆ ಅನ್ಕೊತೀನಿ, ತೋರಿಸ್ಕೊಡ್ತೇನೆ ನಿಮ್ಗೆ ಸ್ನೇಹಿತರೆ. ಈ ಒಂದು ಅಡುಗೆ ಪೂರ್ತಿಯಾಗಿ ಒಂದು ವಿಡಿಯೋನ ನೋಡಿರಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಒಂದೊಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವ್ರು ಬೇಗ ಬೇಗ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ರೀತಿ ಒಂದು ವಿಡಿಯೋಗಳು ಬಂದರೆ ನಿಮಗೊಂದು ಇಷ್ಟ ಆದರೆ ಒಂದು ಕಮೆಂಟ್ ಮೂಲಕ ನಿಮ್ಮ ಒಂದು ಅಭಿಪ್ರಾಯ ತಿಳಿಸ್ರಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ. ಈಗ ಸಂಪೂರ್ಣವಾದ ಒಂದು ಅಡಿಕೆ ತೋಟ ಯಾವ ಥರ ಒಂದು ಚೇಂಜಸ್ ಆಗೈತೆ ಅಂತೇಳಿ ಒಂದು ತೋರಿಸ್ಕೊಡ್ತೀನಿ
ನೋಡಿ ಸ್ನೇಹಿತರೆ. ಈಗ ಇಲ್ಲಿ ಕಾಣಿಸ್ತದೆ ಅಂದ್ಕೊಂತೀನಿ ಒಂದು ಹಿಂಗಾರು ಯಾವ ಥರ ಅಂತಂದ್ರೆ, ಈಗ ನೋಡ್ರಿ, ಇದು ಜಾಸ್ತಿ ಒಂದು ಹಳೆ ತೋಟ ಅಂತೂ ಅಲ್ರಿ, ಇದು ಮಿನಿಮಮ್ ಒಂದು 9 ವರ್ಷ ತೋಟ ರೀ ಇದು. ಅಂತಂದ್ರೆ ಈ ಜೂನಿಗೆ ಎಂಡಿಗೆ ಒಂದು 9 ವರ್ಷ ಆಯ್ತಂತ ಒಂದು ಈ ಅಡಿಕೆ ತೋಟ ಮಾಡಿ. ಅಂದರೆ ಈ ಅಡಿಕೆ ತೋಟ ಒಂದು ಅಡಿಕೆ ಹಿಡ್ದಿರೋ ಒಂದು ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾವ ಥರ ಒಂದು ಅಡಿಕೆ ಹಿಡ್ದೈತೆ ಅಂತೇಳಿ. ಅಂದ್ರೆ ಈ ಥರ ಒಂದು ಹಿಡಿಯೋಕೆ ಕಾರಣ ಏನಪ್ಪ ಅಂದ್ರೆ ಬೇಸಿಗೆ ಟೈಮ್ ಯಾವ ಥರ ಒಂದು ನೀರು ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಕೈತ್ರಿ. ನೋಡ್ರಿ, ಅಂದ್ರೆ ಬೇಸಿಗೆ ಟೈಮ್ನಾಗ ಒಂದು ನೀರಿನ ಬರ ಯಾವತ್ತೂ ಇರಬಾರ್ದು ಅದಕ್ಕೆ. ಆ ನೀರಿನ ಬರ ಇತ್ತಪ್ಪ ಅಂತಂದ್ರೆ ಅಡಿಕೆ ಸರಿಯಾಗಿಲ್ಲ, ಮತ್ತು ಅಡಿಕೆ ಉದುರೋದು, ಈ ಥರ ಒಂದು ಆಕೈತಿ. ಅದಕ್ಕೇನಪ್ಪ ಅಂತಂದ್ರೆ ಒಂದು ಈ ಥರ ಒಂದು ಅಡಿಕೆ ಹಿಡಿಯೋಕೆ ಕಾರಣಪ್ಪ ಅಂತಂದ್ರೆ ನೀರು. ಬೇಸಿಗೆ ಟೈಮು ಅಷ್ಟೇ ನೀರು ಕೊಡಬೇಕು, ಯಾಕಂದ್ರೆ ನೀರು ಅತಿಶಿ ಕೊಡಬಾರ್ದು. ನೀರು ಐತಪ್ಪ ಅಂತೇಳಿ ಸಿಕ್ಕಾಪಟ್ಟೆ ನೀರು ಕೊಡೋಂಗಿಲ್ಲ. ಅದಕ್ಕೆ ಯಾವಕ್ಕೆ ಒಂದು ವಾರಕ್ಕೆ ಎಷ್ಟು ನೀರು ಬೇಕು ಅಥವಾ ಒಂದು ತಿಂಗಳಿಗೆ ಎಷ್ಟು ನೀರು ಬೇಕು ಅಂತಂದ್ರೆ, ಈಗ ಮಿನಿಮಮ್ ಆಗಿ ನೋಡ್ರಿ, ಈಗ ರೈತರು ಏನಪ್ಪ ಅಂತಂದ್ರೆ ವಾರಕ್ಕೆ ಒಂದು ಸರಿ ಒಂದು ಜೆಟ್ ನೀರನ್ನು ಕೊಡ್ತಾರೆ. ಅಂತಂದ್ರೆ ಈಗ ಒಂದು ವಾರಕ್ಕೆ ಏನಪ್ಪ ಅಂತಂದ್ರೆ ವಾರಕ್ಕೆ ಒಂದು ಸಾರಿ ಜೆಟ್ ನೀರು ಕೊಡ್ತಾರಂತೆ. ಮತ್ತು ಅದರಲ್ಲಿ ಮಿಡ್ಲಲ್ಲಿ ಅಂದರೆ ವಾರದಾಗ ಒಂದು ವಾರಕ್ಕೆ ಒಂದು ಸರಿ ಅದು ಜೆಟ್ ನೀರು ಕೊಟ್ಟರೆ ಇನ್ನೊಂದು ದಿವಸ ಒಂದು ಡ್ರಿಪ್ಪರ್ನ ಚಾಲು ಮಾಡ್ತಾರಂತೆ. ಅಂದ್ರೆ ಆ ನೀರಿನ ಅಭಾವ ಏನೈತಲ್ಲ, ಒಂದು ಪೂರ್ತಿ ಬೇರಿಗೆ ಮತ್ತೊಂದು ಅದ್ರ ಬಡ್ಡಿಗೆ ಒಂದು ನೀರು ಸಂಪೂರ್ಣವಾದ ನೀರು ಅದು ಕೊಡ್ತೈತೆ ಅಂತ. ಮತ್ತು ಹಿಂಗಾಗಿ ಏನಪ್ಪ ಅಂತಂದ್ರೆ ಒಂದು ವಾರಕ್ಕೆ ಒಂದು ಸಾರಿ ಒಂದು ಡ್ರಿಪ್ ನೋಡಿರಿ. ಇದೊಂದು ಡ್ರಿಪ್ಪಿಂದು ಒಂದು ಲೈನ್ ಇದು.
ಈ ಥರ ಒಂದು ಲೈನ್ ಡ್ರಿಪ್ಪಿಂದ ಹಾಕಕ್ಕೆ. ಮತ್ತು ಅದೊಂದು ಜೆಟ್ಟಿಂದ ಒಂದು ತೋರಿಸ್ಕೊಡ್ತೀನಿ. ಈಗ ನೋಡ್ರಿ, ಇದೊಂದು ಏನೈತಲ್ಲ, ಈ ಭಾಗ ಒಂದು ಡ್ರಿಪ್ಪರನ್ನ ಹಾಕಿ ಮಾಡಿರುವಂಥ ಕೆಲಸ ಇದೆ. ಅದಕ್ಕೇನಪ್ಪ ಅಂದ್ರೆ ನೀರು ಐತಂತೆ ಸಿಕ್ಕಾಪಟ್ಟೆ ನೀರು ಕೊಟ್ಟಿಲ್ಲ, ಅದಕ್ಕೆ ಮಿತವಾಗಿ ಎಷ್ಟು ನೀರು ಬೇಕು. ಈಗ ನೋಡ್ರಿ, ಇದೊಂದು ಜೆಟ್ ಕಾಣಿಸ್ತೈತೆ ಅಂದ್ಕೊತೀನಿ. ಒಂದು ಎಷ್ಟು ನೀರು ಬೇಕಲ್ಲ ಅಷ್ಟನ್ನು ನೀರು. ಇದೊಂದು winkler ಜೆಟ್ ನೋಡ್ರಿ, ಇಲ್ಲಿ ಹಿಂದ್ಗಡೆ ಕಾಣಿಸ್ತದೆ ಅಂತ ಲೈನಾಗಿ ಮೂರು ಜೆಟ್ ಕಾಣಿಸ್ತಾವ ನೋಡಿ. ಈ ಥರ ಒಂದು winkler ಜೆಟ್ಟು ಮತ್ತು ಡ್ರಿಪ್ಪರ್ ಎರಡನ್ನೂ ಒಂದು ಸರಿಯಾದ ರೀತಿಯೊಳಗೆ ಒಂದು ನೀರು ಬೇಸಿಗೆ ಟೈಮ್ ಒಂದು ನೀರು ಅಡಿಕೆ ತೋಟಕ್ಕೆ ಒಂದು ನೀರು ಕೊಟ್ಟಿದ್ದಾರೆ. ಹಿಂಗಾಗಿ ಏನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಫಸಲು ಹಿಡ್ದೈತೆ ಅಂತೇಳಿ ಈ ಒಂದು ಅಡಿಕೆ ತೋಟ ನೋಡ್ರಿ. ಜಾಸ್ತಿ ವರ್ಷ ಏನು ಹಳೆ ತೋಟ ಅನ್ನಲ್ರಿ, ಬರೀ 9 ವರ್ಷ ಆಯ್ತಂತೆ. 9 ವರ್ಷಕ್ಕೆ ಈ ಥರ ಒಂದು ಫಲವನ್ನು ಕೊಟ್ಟೈತಿ ಒಂದು ಅಡಿಕೆ ತೋಟ ಇದೆ. ಅಂದ್ರೆ ಬೇಸಿಗೆ ಟೈಮ್ ನೀರಿಂದ ಒಂದು ಭಾಳ ಇಂಪಾರ್ಟೆಂಟ್ ರೀ. ಅಂದರೆ ಒಂದು ಟೈಮ್ ಗೊಬ್ಬರ ಕೊಡಲಿಲ್ಲ ಅಂದ್ರೂ ಅಡ್ಡಿಲ್ಲ, ಆದರೆ ನೀರು ಮಾತ್ರ ಸರಿಯಾಗಿ ನೀರು ಇರ್ಬೇಕು. ಅಂತಂದ್ರೆ ಬೇಸಿಗೆ ಟೈಮ್ ಎಷ್ಟು ನೀರು ಕಡಿಮೆ ಕೊಡ್ತಾವಲ್ಲ ಅವಾಗ ಏನಪ್ಪ ಅಂತಂದ್ರೆ ಮಳೆಗಾಲದಾಗ ಒಂದು ಅಡಿಕೆ ಉದುರೋ ಚಾನ್ಸ್ ಇರ್ತೈತಿ. ಹಿಂಗಾಗಿ ಏನಪ್ಪ ಅಂದ್ರೆ ಒಂದು ಬೇಸಿಗೆ ಟೈಮು ಒಂದು ಸರಿಯಾದ ರೀತಿ ಒಂದು ನೀರು ಕೊಟ್ಟರೆ ಒಂದು ಮಳೆಗಾಲಗೂ ಅದೇ ಥರ ಒಂದು ಅಡಿಕೆ ಹಂಗೆ ಇರ್ತೈತಿ ನೋಡ್ರಿ. ಇದು ಈ ಒಂದು ಜೆಟ್ ಲೈನ್ ಇದು ಒಂದು ರೈತರು ಒಂದು ಒಳ್ಳೆಯ ಐಡಿಯಾದಿಂದ ನಾವು ಒಂದು ಕೆಲಸ ಮಾಡಿ ಒಂದು ಅಡಿಕೆ ಫಸಲನ್ನು ಈ ಥರ ಒಂದು ಹಿಡಿಯೋಕೆ ಒಂದು ಅವ್ರದ್ದೊಂದು ಫಲ ಅತಿ ಒಂದು ಪ್ರತಿಫಲ ಈ ಒಂದು ಕೆಲಸಕ್ಕೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಈ ಒಂದು ಕೆಲಸ ಒಂದು Drip irrigation ಏನೈತಲ್ಲ ಆ ಸಿಸ್ಟಮನ್ನು ಒಂದು ಅಳವಡಿಸಿದ ನಂತರ ಒಂದು ಅಡಿಕೆ ತೋಟ ಎಷ್ಟು ಒಂದು ಯಾವ ಥರ ಕಾಣಿಸ್ತದಂತೆ ಒಂದು ನೋಡೋಕ್ಕಂತ ಬಂದ್ರೆ ಈ ಒಂದು ಅಡಿಕೆ ತೋಟ ಒಂದು ಚೇಂಜಸ್ ನೋಡಿ, ಬೇರೆ ಅಡಿಕೆ ತೋಟಕ್ಕೆ ನಮ್ಮ ಅಡಿಕೆ ತೋಟಕ್ಕೆ ಚೇಂಜ್, ಈ ಅಡಿಕೆ ತೋಟಕ್ಕೂ ಭಾರಿ ಚೇಂಜಸ್ ಐತಿ. ಹಿಂಗಾಗಿ ಏನಪ್ಪ ಅಂದ್ರೆ ಒಂದು ಇದ್ರದ್ದೊಂದು ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಈ ವಿಡಿಯೋ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯನ ತಿಳಿಸಿ ಕಮೆಂಟ್ ಮೂಲಕ ತಿಳಿಸಿರಿ ಅಂತ ಹೇಳ್ತಾ ಎಲ್ರಿಗೂ ಟಾಟಾ, ಬಾಯ್ ಬಾಯ್.